ಎಲ್ರಿಗೂ ನಮಸ್ಕಾರ. ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸಿರೋ ವಿಚಾರ ಯಾವುದು ಅಂತ ಹೇಳೋದಾದ್ರೆ, phowti khate ಅಂದ್ರೆ ಏನು, ಪೌತಿ ಖಾತೆಯನ್ನ ಪಡೀಲಿಕ್ಕೆ ಏನೇನು ದಾಖಲಾತಿಗಳನ್ನ ಸಲ್ಲಿಸಬೇಕು, ಪೌತಿ ಖಾತೆಯನ್ನ ನಾವು ಎಷ್ಟು ದಿನಗಳ ಒಳಗಾಗಿ ಪಡಿಬಹುದು, ಪೌತಿ ಖಾತೆಯನ್ನ ಮಾಡಿಸ್ಲಿಕ್ಕೆ ಯಾವ ಯಾವ ಅಧಿಕಾರಿಗಳನ್ನ ಭೇಟಿ ಮಾಡಬೇಕು ಅನ್ನೋ ವಿಚಾರವಾಗಿ ತಮ್ಮ ಮುಂದೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಮೊದಲನೇದಾಗಿ phowti khate ಅಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮೂಲ ವಾರಸುದಾರ ಮರಣ ಹೊಂದಿದ ನಂತರ ಆತನ ಹೆಸರಿನಲ್ಲಿರುವಂತ ಪಿತ್ರಾರ್ಜಿತ ಮತ್ತು ಸ್ವಯಾರ್ಜಿತ ಆಸ್ತಿಗಳನ್ನ ಅವನ ವಾರಸುದಾರರುಗಳಾದ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳ ಹೆಸರಿಗೆ ಖಾತೆಯನ್ನ ವರ್ಗಾವಣೆ ಮಾಡಿಕೊಳ್ಳುವುದನ್ನು ನಾವು phowti khate ಅಂತ ಹೇಳ್ಬೋದಾಗಿದೆ. ಪೌತಿ ಖಾತೆಯನ್ನ ಪಡಿಲಿಕ್ಕೆ ಏನೇನ್ ದಾಖಲಾತಿಗಳು ಬೇಕು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲನೇದಾಗಿ ಮರಣ ಹೊಂದಿದಂತ ಮೂಲ ವಾರಸುದಾರ ಏನಿರ್ತಾನೆ ಆತನ ಅಥವಾ ಆತಳ ಮರಣ ಪ್ರಮಾಣ ಪತ್ರವನ್ನು ನಾವು ಮೊದಲನೇದಾಗಿ ಪಡ್ಕೊಳ್ಬೇಕಾಗುತ್ತೆ. ಮರಣ ಪ್ರಮಾಣ ಪತ್ರವನ್ನು ಪಡ್ಕೊಂಡ ನಂತರ ಮೂಲ ವಾರಸುದಾರನ ವಾರಸುದಾರರು ಯಾರಿರ್ತಾರೆ ಅವರೆಲ್ಲರ ಹೆಸರುಗಳನ್ನ ಸೇರಿಸಿ ಒಂದು ನೋಟರೈಸ್ ವಂಶವೃಕ್ಷವನ್ನ ಮೊದಲನೇದಾಗಿ ನಾವು ಮಾಡಿಸ್ಬೇಕಾಗುತ್ತದೆ. ತದನಂತರದಲ್ಲಿ ಮೂಲ ವಾರಸುದಾರನ ಮರಣ ಪ್ರಮಾಣ ಪತ್ರ, ನೋಟರೈಸ್ ವಂಶವೃಕ್ಷ ಹಾಗೂ ಎಲ್ಲ ವಾರಸುದಾರರ ಆಧಾರ್ ಕಾರ್ಡ್ ನಕಲು ಪ್ರತಿಗಳನ್ನ ನಾಡ ಕಚೇರಿಗೆ ಸಲ್ಲಿಸಿ ನಾಡ ಕಚೇರಿಯಿಂದ ನಾವು ವಂಶವೃಕ್ಷವನ್ನ ಪಡ್ಕೊಳ್ಬೇಕಾಗ್ತದೆ. ನಾಡ ಕಚೇರಿಯ ವಂಶವೃಕ್ಷವನ್ನು ಪಡ್ಕೊಂಡು ಆದ ನಂತರ ತದನಂತರದಲ್ಲಿ ನಾವು ಎಲ್ಲಾ ವಾರಸುದಾರರ ಆಧಾರ್ ಕಾರ್ಡ್ ಪ್ರತಿಗಳು ಹಾಗೂ ಮರಣ ಹೊಂದಿದಂತ ವ್ಯಕ್ತಿಯ ಹೆಸರಿನಲ್ಲಿರುವಂತ ಸ್ವತ್ತಿಗೆ ಸಂಬಂಧಿಸಿದಂತ ಆರ್ ಟಿ ಸಿ ಇರ್ಬೋದು, ಸೈಟು ಹಾಗೂ ಮನೆಗೆ ಸಂಬಂಧಿಸಿದಂತೆ ಈ ಖಾತೆ ಇರ್ಬೋದು, ಆ ದಾಖಲಾತಿಗಳನ್ನ ಒರಿಜಿನಲ್ ದಾಖಲಾತಿಗಳು ಹಾಗೂ ಇನ್ನಿತರ ದಾಖಲಾತಿಗಳು ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಎಲ್ಲಾ ದಾಖಲಾತಿಗಳನ್ನ ಒಟ್ಟುಗೂಡಿಸಿ ನಾವು ಸ್ಥಳೀಯ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ರಾಜಸ್ವ ನಿರೀಕ್ಷಕರನ್ನ ಭೇಟಿ ಮಾಡಿ ಒಂದು ನಮೂನೆಯನ್ನ ಭರ್ತಿ ಮಾಡಿ ಅವ್ರಿಗೆ ಸಲ್ಲಿಸಬೇಕಾಗ್ತದೆ. ಅವ್ರಿಗೆಲ್ಲಾ ದಾಖಲಾತಿಗಳನ್ನ ಸಲ್ಲಿಸಿ ಆದ ನಂತರ ಅವರೆಲ್ಲಾ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ದಾಖಲಾತಿನಲ್ಲಿ ಯಾವುದೇ ತಪ್ಪು ಇಲ್ಲ, ಯಾವುದೇ ತಕರಾರಿಲ್ಲ ಅಂತ ಅವ್ರಿಗೆ ಅನಿಸಿದ ಸಂದರ್ಭದಲ್ಲಿ ನಮ್ಗೆ ಸಹಿಯನ್ನ ಮಾಡಿ ಅವರು ಒಂದು ಚೆಕ್ ಲಿಸ್ಟ್ ನ ನಮ್ಗೆ ಕೊಡ್ತಾರೆ. ಆ ಚೆಕ್ ಲಿಸ್ಟ್ ಅನ್ನು ನಾವು ಪಡ್ಕೊಂಡ ನಂತರ ಏನು ಸ್ಥಳೀಯ ತಾಲೂಕು ಕಚೇರಿಗೆ ಹೋಗಿ ಅಲ್ಲಿನ ನಾಡ ಕಚೇರಿಗೆ ನಾವು ಪೌತಿ ಖಾತೆಗಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಪೌತಿ ಖಾತೆಗೆ ಅರ್ಜಿಯನ್ನ ಸಲ್ಲಿಸಿದ ನಂತರದಲ್ಲಿ ಆ ಅರ್ಜಿ ಮತ್ತು ಎಲ್ಲಾ ದಾಖಲಾತಿಗಳು ಮತ್ತೆ ವಿ ಎ ಮತ್ತು ಆರ್ ಐ ಅವರ ಬಳಿ ಹೋಗ್ತದೆ. ಅವರು ಮತ್ತೊಮ್ಮೆ ಎಲ್ಲಾ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅವರ ಸಹಿಯನ್ನ ಹಾಕಿ ಚೆಕ್ ಲಿಸ್ಟ್ ನ ರೆಡಿ ಮಾಡಿ ಭೂಮಿ ಸೆಕ್ಷನ್ಗೆ ಕಳಿಸ್ಕೊಡ್ತಾರೆ. ಭೂಮಿ ಸೆಕ್ಷನ್ಗೆ ಹೋದ ನಂತರ ಭೂಮಿ ತಂತ್ರಾಂಶದಲ್ಲಿ ಎಲ್ಲಾ ದಾಖಲಾತಿಗಳನ್ನ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಆದ ನಂತರ ನಮಗೆ ಒಂದು ಆರ್ ಡಿ ನಂಬರ್ ಜನರೇಟ್ ಆಗುತ್ತೆ. ಆರ್ ಡಿ ನಂಬರ್ ನಮ್ಗೆ ಎಂತಕಪ್ಪ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ನಾವು ಸಲ್ಲಿಸಿರು ಸಲ್ಲಿಸಿರುವಂತ ಎಲ್ಲಾ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅಪ್ಲೋಡ್ ಆದ ನಂತರ ನಮಗೆ ಒಂದು ಆರ್ ಡಿ ನಂಬರ್ ಜನರೇಟ್ ಆಗುತ್ತೆ. ಆರ್ ಡಿ ನಂಬರ್ ಜನರೇಟ್ ಆದ ನಂತರ ನಮಗೊಂದು ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ, ಅಂದ್ರೆ ನೀವು ಸಲ್ಲಿಸಿರುವಂತಹ ಎಲ್ಲಾ ದಾಖಲಾತಿಗಳನ್ನ ಭೂಮಿ ತಂತ್ರಾಂಶಕ್ಕೆ ಅಳವಡಿಸಲಾಗಿದೆ ಅಂತ. ಭೂಮಿ ತಂತ್ರಾಂಶಕ್ಕೆ ಅಳವಡಿಸಿದ ನಂತರ ಹದಿನೈದು ದಿನಗಳ ಒಳಗಾಗಿ ನಮಗೆ phowti khate ರೆಡಿ ಆಗ್ತದೆ. ಹದಿನಾರನೇ ದಿನಕ್ಕೆ ನಮ್ಮ ಹೆಸರಿಗೆ ಖಾತೆ ವರ್ಗಾವಣೆ ಆಗ್ತದೆ. ಒಂದು ವೇಳೆ ಹದಿನೈದರಿಂದ ಹದಿನಾರು ದಿನಗಳ ಕಾಲಾವಕಾಶದಲ್ಲೂ ನಮ್ಮ ಹೆಸರಿಗೆ ಖಾತೆ ವರ್ಗಾವಣೆ ಆಗಿಲ್ಲ ಅಂತಂದ್ರೆ, ಯಾರೋ ವ್ಯಕ್ತಿ ಅಂದ್ರೆ ನಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಇರ್ಬೋದು, ಇಲ್ಲ ಮೂರನೇ ವ್ಯಕ್ತಿ ಇರ್ಬೋದು, ಯಾರೋ ತಕರಾರನ್ನ ಸಲ್ಲಿಸಿದಂತ ಸಂದರ್ಭದಲ್ಲಿ ಅದು ತಕರಾರು ಪ್ರಕರಣವಾಗಿ ಮಾರ್ಪಟ್ಟು ತಹಸೀಲ್ದಾರ್ ಅವರ ಕಚೇರಿನಲ್ಲಿ ಆರ್ ಆರ್ ಟಿ ನಂಬರ್ ಆಗಿ ಪ್ರಕರಣ ಜಾರಿಗೆ ಬರ್ತದೆ. ಪ್ರಕರಣ ಜಾರಿಗೆ ಬರೋದಕ್ಕಿಂತ ಮುಂಚೆ ಏನು ಅರ್ಜಿ ಸಲ್ಲಿಸಿರುವಂತ ವ್ಯಕ್ತಿ ಮತ್ತೆ ತಕರಾರು ಸಲ್ಲಿಸಿರುವಂತಹ ಇಬ್ಬರು ವ್ಯಕ್ತಿಗಳು ಕೂಡ ತಾಲೂಕು ಕಚೇರಿಯಿಂದ ನೋಟಿಸ್ ಬರ್ತದೆ. ನೋಟಿಸ್ ಬಂದ ನಂತರ ಏನು ತಹಸೀಲ್ದಾರ್ ಅವರ ನ್ಯಾಯಾಲಯದಿಂದ ದಿನಾಂಕ ನಿಗದಿಪಡಿಸ್ತಾರೆ. ಆ ದಿನಾಂಕದಂದು ತಕರಾರು ಸಲ್ಲಿಸಿರುವಂತಹ ವ್ಯಕ್ತಿಯ ವ್ಯಕ್ತಿಯು ಸಹ ದಾಖಲಾತಿಯನ್ನ ಸಲ್ಲಿಸಬಹುದು, ಇಲ್ಲ ಆತನ ವಕೀಲರ ಮೂಲಕ ಹೋಗಿ ದಾಖಲಾತಿಗಳನ್ನ ಸಲ್ಲಿಸಬಹುದು. ವಾದ ವಿವಾದಗಳನ್ನ ಮಾನ್ಯ ತಹಸೀಲ್ದಾರ್ ಅವರು ಪರಿಶೀಲಿಸಿ ತದನಂತರದಲ್ಲಿ ಪೌತಿ ಖಾತೆಯನ್ನು ನಮಗೆ ಮಾಡಿಕೊಡ್ತಾರೆ. ನಾನು ಇಲ್ಲಿವರೆಗೂ ತಮಗೆ phowti khate ಮಾಡೋದು ಹೇಗೆ, ಪೌತಿ ಖಾತೆಗೆ ಏನೇನು ದಾಖಲಾತಿಗಳು ಬೇಕು, ಪೌತಿ ಖಾತೆ ಮಾಡಿಸ್ಲಿಕ್ಕೆ ಯಾವ ಅಧಿಕಾರಿಗಳನ್ನ ಭೇಟಿ ಮಾಡಬೇಕು ಅನ್ನೋ ವಿಚಾರವಾಗಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚು ಏನಾದ್ರು ನಿಮಗೆ ವಿಷಯಗಳು ಬೇಕು ಅಂತ ಹೇಳಿದ್ರೆ ನನ್ನ ವಾಟ್ಸಪ್ ನಂಬರ್ ಇರ್ತದೆ. ಆ ವಾಟ್ಸಪ್ಗೆ ತಾವು ಮಾಹಿತಿಯನ್ನ ಕಳಿಸೋದ್ರ ಮೂಲಕ ಮಾಹಿತಿಯನ್ನ ಪಡ್ಕೊಳ್ಬೋದು. ನಾನು ಹೇಳಿರುವಂಥ ವಿಚಾರ ತಮಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ, ಈ ವಿಡಿಯೋನ ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಬೆಲ್ ಬಟನ್ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಈ ದಿನದ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.